Kalam express ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮೆಹಬೂಬ್ ಬಾರಿಗಡ್ಡಿ. ಶಾಸಕರಿಗೆ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಬನಹಟ್ಟಿಯ ಆಟೋ ಚಾಲಕರು. ಹೌದು ವೀಕ್ಷಕರೇ, ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಬಸ್ ನಿಲ್ದಾಣದ ಪಕ್ಕದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಆಟೋ ನಿಲ್ದಾಣ ಇದೆ. ಇಲ್ಲಿ ದಿನಾಲು ನಾಲ್ಕು ನೂರಕ್ಕಿಂತ ಅಧಿಕ ಆಟೋ ಚಾಲಕರು ತಮ್ಮ ತಮ್ಮ ಕುಟುಂಬದ ಉಪಜೀವನವನ್ನು ಮಾಡುತ್ತಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಯೋಜನೆ ಶಕ್ತಿ ಯೋಜನೆ, ಅಂದರೆ ಮಹಿಳೆಯರಿಗಾಗಿ ಉಚಿತ ಬಸ್ ಮಾಡಿದ ಮೇಲೆ ಆಟೋ ಚಾಲಕರಿಗೆ ಭಾರಿ ಹೊಡೆತ ಬಿದ್ದಿದೆ. ಹೀಗಿರುವಾಗ ಬನಹಟ್ಟಿ ನಗರದ ಹೊಸ ಬಸ್ ನಿಲ್ದಾಣದ ಕಟ್ಟಡದ ಮುಕ್ತಾಯ ಹಂತ ತಲುಪಿರುವಾಗ ಕೆಎಸ್ಆರ್ಟಿಸಿ ಅಧಿಕಾರಿಗಳ ಆದೇಶ ಅನುಸಾರ ಬಸ್ ನಿಲ್ದಾಣದ ಜಾಗದಲ್ಲಿ ವಾಹನ ತಡೆ ಕಂಬಗಳನ್ನು ಹಾಕಲಿಕ್ಕೆ ಮುಂದಾದಾಗ ಆಟೋ ನಿಲ್ದಾಣದ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ದಿಢೀರನೆ ಬನಹಟ್ಟಿ ನಗರದ ನಾಲ್ಕು ನೂರಕ್ಕಿಂತ ಹೆಚ್ಚು ಆಟೋಗಳನ್ನು ಬಂದ್ ಮಾಡಿ ಚಾಲಕರು ಹಾಗೂ ಮಾಲಕರು ಸೇರಿ ರಬಕವಿ ಬನಹಟ್ಟಿ ನಗರಸಭೆಯ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಶೀರ್ ಜಮಾದಾರ್, ಕಳೆದ ಸುಮಾರು ನಲವತ್ತು ವರ್ಷಗಳಿಂದ ಆಟೋ ಚಾಲಕರು ಬಸ್ ನಿಲ್ದಾಣದ ಹತ್ತಿರ ತಮ್ಮ ಉಪಜೀವನ ಜೀವನವನ್ನು ನಡೆಸುತ್ತಿದ್ದಾರೆ. ಬಸ್ ನಿಲ್ದಾಣದ ಹಳೆ ಕಟ್ಟಡವನ್ನು ತೆರವುಗೊಳಿಸಿದ್ದಾರೆ. ಇದರಿಂದ ನಮ್ಮ ಆಟೋಗಳನ್ನು ನಿಲುಗಡೆ ಮಾಡಲಿಕ್ಕೆ ಜಾಗ ಇರುವುದಿಲ್ಲ. ಇದೇ ಜಾಗದಲ್ಲಿ ನಮ್ಮ ಉಪಜೀವನವನ್ನು ನಡೆಯುತ್ತಿದೆ. ಆದ್ದರಿಂದ ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಸಲ್ಲಿಸಿದ್ದೇವೆ. ಆದರೆ ಸರಿಯಾಗಿ ಸ್ಪಂದಿಸಿಲ್ಲ. ಅಧಿಕಾರಿಗಳು ಏನು ಹೇಳುತ್ತಾರೆ ಅನ್ನುವುದನ್ನು ನೋಡಿಕೊಂಡು ಮುಂದಿನ ಹೋರಾಟಕ್ಕೆ ರೂಪುರೇಷೆ ಮಾಡಿ ಧರಣಿ ಮುಖಾಂತರ ಆಟೋ ನಿಲ್ದಾಣಕ್ಕೆ ಜಾಗವನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬನಹಟ್ಟಿಯ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಅಫ್ಸರ್ ಬಾಷಾ ಪೆಂಡಾರಿ, ಮಲ್ಲು ದಿವಾಂದಾರ್, ಮುಸ್ತಾಕ್ ಪೆಂಡಾರಿ, ಅಶೋಕ್ ಹೊಸಕೋಟೆ, ಇಕ್ಬಾಲ್ ಮುಧೋಳ್, ಸುಭಾಷ್ ವಿಠಲ್ ಸಿಂಧೆ, ರಾವ್ಸಾಬ್ ಸಿಂಧೆ, ಪ್ರಕಾಶ್ ಪುಕಾಳೆ, ಈಶ್ವರ್, ಶಂಶುದ್ದೀನ್ ಪೆಂಡಾರಿ, ರಾಜು ಎಂಟಗೌಡರ್, ಆದಮ್ ಮೊಘಲ್, ಇನ್ನೂ ಅನೇಕ ಆಟೋ ಚಾಲಕರು ಹಾಗೂ ಮಾಲಕರು ಉಪಸ್ಥಿತರಿದ್ದರು. KALAAM EXPRESS NEWS, Rabakavi, Banahatti.
ನಮ್ಮ ಜಾಗದಲ್ಲಿ ನಾವು ಉಪಜೀವನ ನಡ್ತಾ ಇದ್ದೀವಿ. ಅದ್ರ ಸಲುವಾಗಿ ಇವಾಗ ಮಾನ್ಯ ತಹಸೀಲ್ದಾರ್ ಕಮಿಷನರ್ ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಸರಿಯಾಗಿ ಇನ್ನೂ ಸ್ಪಂದಿಸಿಲ್ಲ. ಅವ್ರು ಬಂದ ಮೇಲೆ ಇನ್ನೊಂದ್ಸಲ ಭೇಟಿ ಆಗಬೇಕು. ಅವ್ರು ಏನು ಹೇಳ್ತಾರೆ ನೋಡ್ಕೊಂಡು ಅದು ಮುಂದಿನ ಕಾರ್ಯಕ್ರಮ ನಾವು ವಿಚಾರ ಮಾಡ್ಕೋತೀವಿ ನಮ್ಮ ಕಾರ್ಯಕರ್ತರ ಜೊತೆ. ಅದ್ರ ಜೊತೆ ಸರಿಯಾಗಿ ಸ್ಪಂದನೆ ಕೊಡ್ಲಿಕ್ಕಂದ್ರೆ ನಾವು ಈಗ ಧರಣಿ ಕೊಟ್ಟು ಜಾಗ ನಾವು ಹೋರಾಟ ಮುಖಾಂತರ ನಾವು ಜಾಗವನ್ನು ತಗೊಳ್ಳೋ ಕೆಲಸ ಮಾಡ್ತೀವಿ ಅಂತ ನಾ ಈ ಮೂಲಕ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ.